ಅಣ್ಣ, ಈಗ ಒಂದು ಪ್ರಶ್ನೆ ಇಲ್ಲ ಅಣ್ಣ, ನಿಮಗೂ ಗೊತ್ತಿದೆ ಈ ಪ್ರಶ್ನೆ ಏನು ಅನ್ನುವಂಥದ್ದು. ಆ್ಯಸ್ ಯೂಶುವಲ್ ಈಗಾಗಲೇ ಅದನ್ನು ಕೇಳಿದ್ವಿ, ನೀವು ಅದಕ್ಕೆ ಸ್ಪಷ್ಟ ಉತ್ತರ ಕೊಟ್ಟಿದ್ದೀರಾ. ಈಗ ಈ ಸಂದರ್ಭಕ್ಕೆ ನಡೀತಾ ಇರ್ತಕ್ಕಂಥ ಇದು Homa ಕಾರ್ಯಕ್ರಮ ಎಲ್ಲೋ ಒಂದು ರೀತಿ ದರ್ಶನ್ ಅವರು ಬೇಗ ಬಿಡುಗಡೆ ಆಗಲಿ ಅನ್ನುವಂತಹ ಕಾರಣಕ್ಕೆ ಅನ್ನುವಂಥದ್ದು ಇತ್ತು. ಅದನ್ನ ನಿಮ್ಮ ಮಾತಲ್ಲಿ ಸ್ಪಷ್ಟನೆ ನೀಡುವಂಥದ್ದಾದ್ರೆ?
ಅದಕ್ಕೆ ಸ್ಪಷ್ಟನೆ ನೀಡೋದಾಯ್ತು ಅಂತಂದರೆ ಅದಕ್ಕಲ್ಲ, ಚಿತ್ರರಂಗದ ಒಳಿತಿಗೋಸ್ಕರ ಮಾಡ್ತಾ ಇರೋದ್ರಿಂದ ಕಲಾವಿದರ ಸಂಘದಲ್ಲಿ ಮಾಡ್ತಾ ಇದ್ದೀವಿ. ಆ ಥರ ಅವ್ರಿಗೆ ಒಳ್ಳೇದಾಗಲಿ ಅಂತ ವೈಯಕ್ತಿಕವಾಗಿ ಮಾಡೋದಾಗಿದ್ದರೆ ನನ್ನ ಮನೇಲಿ ನಾನು ಮಾಡ್ಕೊತಿದ್ದೆ, ಯಾವುದೋ ದೇವಸ್ಥಾನದಲ್ಲಿ ಕಾಣ್ದಂಗೆ ಮಾಡ್ಕೊತಿದ್ದೆ. ಆ ಥರದವ್ರು ಅಲ್ಲ ನಾವು. ಸತ್ಯವಾಗ್ಲೂ ರಾಜ್ಕುಮಾರ್ ಅವರು ಏನು ಹಾದಿ ಹಾಕ್ಕೊಟ್ಟಿದಾರಲ್ಲ, ಆ ಹಾದಿಲಿ ಹೋಗ್ತಾ ಇದ್ದೀವಿ. ಅದಕ್ಕೆ ನಾವು ನೆಮ್ಮದಿಯಾಗಿದ್ದೀವಿ. ಕೆಲವರಿಗೆ ಅನುಮಾನ ಇದ್ದರೆ ತಲೆಯಿಂದ ತೆಗೆದುಬಿಡಿ ಅನ್ನೋದೇ ನನ್ನ ಕಳಕಳಿಯ ಮನವಿ. ನಿನ್ಗೆ ಒಳ್ಳೇದಾಗಲಿ ಮಾಲ್ತಿ.
ಅಣ್ಣ, ಕೊನೆ ಪ್ರಶ್ನೆ.
Thank you. ಇನ್ನೇನು 150.
ಎಸ್, ಒಟ್ಟಾರೆಯಾಗಿ ಇದು Doddanna ಮಾತಾಗಿರ್ತಕ್ಕಂಥದ್ದು. ಅಂದರೆ ಸದ್ಯಕ್ಕೆ ಚಿತ್ರರಂಗದ ಒಳಿತಿಗಾಗಿ ಮಾತ್ರ ಈ Homa, ಬೇರೆ ಇನ್ಯಾವುದೋ ಉದ್ದೇಶಕ್ಕಲ್ಲ ಅನ್ನುವಂಥ ರೀತಿಯಲ್ಲಿ ಸ್ಪಷ್ಟನೆ ನೀಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.